Hello friends, welcome back to my YouTube channel. R C M ಅವರ ಅದ್ಭುತವಾದ ಒಂದು ಗೃಹ ಬಳಕೆಯ ವಸ್ತುಗಳನ್ನು ಇವರು ಮಾರಾಟ ಮಾಡ್ತಾ ಇದ್ದಾರೆ. ನಮ್ಮ ಆರೋಗ್ಯನ ಗಮನದಲ್ಲಿ ಇಟ್ಕೊಂಡು ಇವರು ದಿನಬಳಕೆಯ ವಸ್ತುಗಳನ್ನು ಇವರು ತಯಾರಿಸಿದ್ದಾರೆ. ಆದ್ಯ ದೇವೇಗೌಡ ಅವರು ಈ ಪ್ರಾಡಕ್ಟ್ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ.
ನಮಸ್ತೆ, ನಾನು ಆದ್ಯ ದೇವೇಗೌಡ ಅಂತ. ಸೊ ಇವತ್ತು ಇಲ್ಲಿ ಉತ್ಸವ ನಡೀತಾ ಇದೆ. ಸೊ ಈ ಉತ್ಸವಕ್ಕೆ ನೀವೆಲ್ಲರೂ ಬಂದಿದ್ದೀರಾ. ಇಲ್ಲಿ ಒಂದು ಸ್ಪೆಷಲ್ ಪ್ರಾಡಕ್ಟ್ ನಿಮಗೆ ಸಿಗ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ ಇದು ನಮ್ಮ ಅಪ್ಪಟ ಸ್ವದೇಶಿ ಪ್ರಾಡಕ್ಟ್ಸ್. ನಿಮ್ಗೆ ಇಲ್ಲೆಲ್ಲ ಕಾಣಿಸ್ತಾ ಇರೋದು ನಾನೂರಕ್ಕಿಂತ ಹೆಚ್ಚು ದಿನ ಬಳಕೆ ಪದಾರ್ಥಗಳಿದೆ. ಯಾವ್ದ್ರಲ್ಲೂ ಕೆಮಿಕಲ್ಸ್ ಇಲ್ಲ. ನಮ್ಮ ದೇಶದಲ್ಲೇ ತಯಾರಾದಂತಹ ಅಪ್ಪಟ ಸ್ವದೇಶಿ ಪ್ರಾಡಕ್ಟ್ಸ್. ನೀವು ಒಂದ್ಸಲ ನಮ್ಮ ಶಾಪ್ಗೆ ವಿಸಿಟ್ ಮಾಡಿ. ಒಂದೊಂದು ಪ್ರಾಡಕ್ಟ್ ನೀವು ಯೂಸ್ ಮಾಡಿದ್ರು ಒಂದೊಂದು ಕ್ವಾಲಿಟಿ ನಿಮ್ಗೆ ಸಿಗ್ತಾ ಹೋಗುತ್ತೆ. ಆರೋಗ್ಯಕ್ಕೆ ಬೆನಿಫಿಟ್ ಆಗುವಂತಹ ಪ್ರಾಡಕ್ಟ್ ನಮ್ಮಲ್ಲಿ ಇದೆ. ಆಮ್ಲಾ ಕ್ಯಾಂಡಿ ಅಂತ ಒಂದಿದೆ, ನೀವು ನೋಡ್ಬೋದು. ಬೆಟ್ಟದ ನೆಲ್ಲಿಕಾಯಿನ ಹನಿನಲ್ಲಿ ಡಿಪ್ ಮಾಡಿರುವಂತಹ ಪ್ರಾಡಕ್ಟ್ ಇದು. ಇದನ್ನ ಪ್ರತಿದಿನ ತಿಂತಾ ಬಂದ್ರೆ ನಿಮ್ಗೆ ನ್ಯೂಟ್ರಿಷನ್ ಸಿಗುತ್ತೆ. ಹಾಗೇನೆ ಇನ್ನೊಂದಿದೆ, ಚಾವನ್ ಫ್ರೆಶ್ ಅಂತ, ತುಳಸಿ ಡ್ರಾಪ್ ಅಂತ ಇದೆ. ಫೈ ಇದನ್ನ ಐದು ತರ ತುಳಸಿ ಸಾರ ಇದೆ ಇದರಲ್ಲಿ. ಇದನ್ನ ನೀವು ಪ್ರತಿದಿನ ನೀರಲ್ಲಿ ಹಾಕಿ ಕುಡಿಯೋದ್ರಿಂದ ನಿಮ್ಮ ನ್ಯೂಟ್ರಿಷನ್ ಜಾಸ್ತಿ ಆಗುತ್ತೆ. ಆ ರೀತಿ ಪ್ರತಿಯೊಂದು ಪ್ರಾಡಕ್ಟ್ಸು ಇದೆ. ನೀವು ಕೇವಲ ಒಂದು ಶಾಂಪೂ ಪ್ಯಾಕೆಟ್ ನ ಯೂಸ್ ಮಾಡಿದ್ರು ಅದರಿಂದನೂ ನಿಮ್ಗೆ ಹೆಲ್ತ್ ಬೆನಿಫಿಟ್ ಇರುವಂತ ಪ್ರಾಡಕ್ಟ್ಸ್ ಇದೆ. ನೀವು ಸಾಧ್ಯ ಆದ್ರೆ ಇಲ್ಲಿ ವಿಸಿಟ್ ಮಾಡ್ಬೋದು. ಹಾಗೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ. ಎಲ್ಲಾ ಕಡೆ ಆಲ್ ಓವರ್ ಕರ್ನಾಟಕ ಆಲ್ಮೋಸ್ಟ್ ಒಂದು ಆರ್ನೂರು ಔಟ್ಲೆಟ್ಸ್ ಇದೆ ನಮ್ದು. ಕಂಪನಿ ಹೆಸರು ಆರ್ ಸಿ ಎಂ ಅಂತ. ಡೈರೆಕ್ಟ್ ಸೆಲ್ಲಿಂಗ್ ಮಾರ್ಕೆಟಿಂಗ್ ಅಲ್ಲಿ ಈ ಪ್ರಾಡಕ್ಟ್ಸ್ ನಿಮ್ಗೆಲ್ಲ ಸಿಗುತ್ತೆ. ಡೈರೆಕ್ಟ್ ಕಂಪನಿಯಿಂದ ನಿಮ್ಗೆ ಕಸ್ಟಮರ್ಗೆ ಸಿಗೋದ್ರಿಂದ ಎಲ್ಲೂ ನಿಮ್ಗೆ ಡೂಪ್ಲಿಕೇಟ್ ಆಗಲ್ಲ. ಕೆಮಿಕಲ್ ಯಾವ್ದ್ರಲ್ಲೂ ಮಿಕ್ಸ್ ಆಗಿಲ್ಲ. ಹೆಲ್ದಿ ಪ್ರಾಡಕ್ಟ್ಸ್ ನಿಮ್ಗೆ ಸಿಗುತ್ತೆ. ದಯವಿಟ್ಟು ಇದಕ್ಕೊಂದ್ಸಲ ಕಾಂಟ್ಯಾಕ್ಟ್ ಮಾಡಿ. Thank you. ಇನ್ನೊಂದು ಬಹಳ ಮುಖ್ಯವಾದಂತಹ ಪ್ರಾಡಕ್ಟ್ ಇದೆ. ಇದು ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಂತಹ ಪ್ರಾಡಕ್ಟ್ ಇದು. ಯಾಕೆ ಅಂತ ಹೇಳಿದ್ರೆ ಎಷ್ಟೋ ಜನ ಹೆಣ್ಮಕ್ಳಿಗೆ ಹೈಜಿನ್ ಹೇಗ್ ಮೇಂಟೈನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಮಾಹಿತಿನೇ ಇರಲ್ಲ. ನೀವು ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಹೈಜಿನ್ ಪ್ರಾಡಕ್ಟ್ಸ್ ಗಳ ಬಗ್ಗೆ ನಾವು ಮಾಹಿತಿನ ಕೊಡ್ತೀವಿ. ಇದು ಸ್ಯಾನಿಟರಿ ಪ್ಯಾಡ್, ಮುಟ್ಟಾದಂತಹ ಹೆಣ್ಮಕ್ಳು ಉಪಯೋಗಿಸುವಂತಹ ಪ್ರಾಡಕ್ಟ್. ಸೊ ಮಾರ್ಕೆಟ್ ಅಲ್ಲಿ ಏನೇನ್ ಪ್ರಾಡಕ್ಟ್ ಸಿಗ್ತಾ ಇದೆ, ಎಲ್ಲ ಪ್ಲಾಸ್ಟಿಕ್, ಲೋ ಕ್ವಾಲಿಟಿ ಪ್ಲಾಸ್ಟಿಕ್ ನ ಯೂಸ್ ಮಾಡಿದಂತಹ ಸ್ಯಾನಿಟರಿ ಪ್ಯಾಡ್ ಮಾರ್ಕೆಟ್ ಅಲ್ಲಿ ಸಿಗ್ತಾ ಇರೋದು. ಬಟ್ ನಮ್ದ್ರಲ್ಲಿ ಇದೆ ಪೂರ್ತಿ ಕಾಟನ್, ಸೆವೆನ್ ಲೇಯರ್ಸ್ ಕಾಟನ್ ಇದೆ. ಇದರಲ್ಲಿ ನಮ್ಗೆ ಯಾವುದೇ ರೀತಿ ಕೆಮಿಕಲ್ ನ ಯೂಸ್ ಮಾಡಿಲ್ಲ, ಫ್ರಾಗ್ರೆನ್ಸ್ ಯೂಸ್ ಮಾಡಿಲ್ಲ. ಹಾಗೆ ಇದರಲ್ಲಿ ಆನಯನ್ ಚಿಪ್ ಇದೆ. ಸೊ ಆನಯನ್ ಚಿಪ್ ಬಗ್ಗೆ ಅದ್ರ ಬೆನಿಫಿಟ್ ನ ನೀವು ಗೂಗಲ್ ಅಲ್ಲಿ ಚೆಕ್ ಮಾಡ್ಬೋದು. ಆನಯನ್ ಚಿಪ್ ಇದೆ ಅಂತ ಹೇಳಿದ್ರೆ ನಮ್ಗೆ ಮುಟ್ಟಿನ ಸಮಯದಲ್ಲಿ ಯಾವ ಯಾವ ತೊಂದರೆಗಳಾಗತ್ತೆ, ಬ್ಯಾಕ್ ಪೈನ್ ಆಗ್ಬೋದು, ಹೊಟ್ಟೆ ನೋವು ಆಗ್ಬೋದು, ಇನ್ಫೆಕ್ಷನ್ಸ್, ಯೂರಿನರಿ ಟ್ರಾಕ್ ಇನ್ಫೆಕ್ಷನ್ಸ್ ಆಗುತ್ತೆ. ಅದ್ ಯಾವ್ದು ಆಗದೆ ಇರೋ ಹಾಗೆ ಈ ಆನಯನ್ ಚಿಪ್ ಅಂದ್ರೆ ಈ ಸ್ಯಾನಿಟರಿ ಪ್ಯಾಡ್ ಒಳಗಡೆ ಇರುವಂತಹ ಆನಿಯನ್ ಆನಿಯನ್ ಚಿಪ್ ಇದೆಯಲ್ಲ, ಅದು ನಿಮ್ಗೆ ಬೆನಿಫಿಟ್ ಕೊಡ್ತಾ ಹೋಗುತ್ತೆ. ಅಂಡ್ ಮುಟ್ಟಿನ ಸಮಯದಲ್ಲಿ ನಮ್ಗೆ ಮೂಡ್ ಸ್ವಿಂಗ್ಸ್ ಆಗತ್ತೆ, ಅದಾಗದೆ ಇರೋ ಹಾಗೆ ತಡೆಯುತ್ತೆ. ಆರ್ ತಿಂಗಳು ನೀವು ಈ ಸ್ಯಾನಿಟರಿ ಪ್ಯಾಡ್ ನ ಯೂಸ್ ಮಾಡ್ತಾ ಬಂದ್ರೆ ನಿಮ್ಗೆ ಯಾವುದೇ ರೀತಿ ಮುಟ್ಟಿನ ಸಮಯದಲ್ಲಿ ಆಗುವಂತಹ ತೊಂದರೆಗಳನ್ನ ಆಗದೆ ಇರೋ ಹಾಗೆ ನಾವು ತಡಿಬಹುದು. ಅಂಡ್ ಅದ್ರ ಜೊತೆಗೆ ಈಗ ತುಂಬಾ ಜನ ಹೆಣ್ಮಕ್ಳಿಗೆ ವ್ಯಾಕ್ಸಿನೇಷನ್ ನ ಕೊಡ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಸರ್ವಿಕಲ್ ಕ್ಯಾನ್ಸರ್ ಬರ್ತಿದೆ ಅಂತ. ಕಾರಣ ಅವರು ಹೈಜಿನ್ ನ ಮೇಂಟೈನ್ ಮಾಡ್ತಿಲ್ಲ. ಸೊ ಹೈಜಿನ್ ಮೇಂಟೈನ್ ಮಾಡ್ಬೇಕು ಅಂತ ಹೇಳಿದ್ರೆ ಈ ರೀತಿ ಕಾಟನ್ ಸ್ಯಾನಿಟರಿ ಪ್ಯಾಡ್ ನ ಯೂಸ್ ಮಾಡ್ಬೇಕು. ಅಂಡ್ ಅದ್ರ ಜೊತೆಗೆ ಇಂಟಿಮೇಟ್ ವಾಶ್.
ನಾವೆಲ್ಲ ಇಂಟಿಮೇಟ್ ಏನ್ ಮಾಡ್ತೀವಿ ಅಂತ ಹೇಳಿದ್ರೆ ಸೋಪ್ ನ ಯೂಸ್ ಮಾಡಿ ವಾಶ್ ಮಾಡ್ತಾ ಇದೀವಿ. ಬಟ್ ಅದರಿಂದ ಇನ್ಫೆಕ್ಷನ್ಸ್ ಜಾಸ್ತಿ ಆಗುತ್ತೆ, ಯಾವುದೇ ಇನ್ಫೆಕ್ಷನ್ಸ್ ಕ್ಲಿಯರ್ ಆಗಲ್ಲ. ಸೊ ನಮ್ಮಲ್ಲಿ ಇದು ಬಾಳೆ ದಿಂಡಿಂದ ಮಾಡಿರುವಂತಹ ಮತ್ತೆ ಲೋಟಸ್ ಪೆಟಲ್ ಇಂದ ಮಾಡಿರುವಂತಹ ಇದು ಇಂಟಿಮೇಟ್ ವಾಶ್ ಇದೆ. ಇದನ್ನ ಯೂಸ್ ಮಾಡಿದ್ರೆ ನಮ್ಮ ಇಂಟಿಮೇಟ್ ಏರಿಯಾನ ನಾವು ವಾಶ್ ಕ್ಲೀನ್ ಮಾಡ್ಕೊಳ್ಬಹುದು, ಹೈಜಿನ್ ನ ಮೇಂಟೈನ್ ಮಾಡ್ಬೋದು. ಇದ್ರ ಬಗ್ಗೆ ಮಾಹಿತಿ ಬೇಕು ಅಂತ ಹೇಳಿದ್ರೆ ದಯವಿಟ್ಟು ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಾವು ಇದನ್ನ ಬಿಸ್ನೆಸ್ಗೋಸ್ಕರ ಮಾಡ್ತಿಲ್ಲ, ಆರೋಗ್ಯಕ್ಕೋಸ್ಕರ ಮಾಡ್ತಿದೀವಿ. ಯಾಕೆ ಅಂತ ಹೇಳಿದ್ರೆ ಇತ್ತೀಚೆಗೆ ಸರ್ವಿಕಲ್ ಕ್ಯಾನ್ಸರ್ ತುಂಬಾ ಕಾಮನ್ ಆಗ್ತಿದೆ ಹೆಣ್ಮಕ್ಳಿಗೆ. ಆ ಕ್ಯಾನ್ಸರ್ ಬರಬಾರ್ದು ಅನ್ನೋ ಕಾರಣಕ್ಕೆ ಈ ಒಂದು ಕ್ಯಾಂಪ್ ನ ನಾವು ನಡೆಸ್ತಾ ಇದೀವಿ. ದಯವಿಟ್ಟು ಜೈ- ಕೈ ಜೋಡಿಸಿ, ನಿಮ್ ಮನೆಯಲ್ಲಿರುವಂತಹ ಹೆಣ್ಮಕ್ಳಿಗೂ ಈ ವಿಡಿಯೋನ ತೋರಿಸಿ. ಈ ಕೇವಲ ಸ್ಯಾನಿಟರಿ ಪ್ಯಾಡ್ ಒಂದು ಇಂಟಿಮೇಟ್ ವಾಶ್ ನ ಯೂಸ್ ಮಾಡೋದ್ರಿಂದ ಕ್ಯಾನ್ಸರ್ ಅಂತ ಕಾಯಿಲೆಗಳು ಬರ್ದೇ ಇರೋ ಹಾಗೆ ನಾವು ತಡಿಬಹುದು. ಈ ಒಂದು ಅಭಿಯಾನಕ್ಕೆ ದಯವಿಟ್ಟು ನಿಮ್ಮ ಹೆಣ್ಮಕ್ಳಿಗೆ ಈ ಮಾಹಿತಿನ ಕೊಟ್ಟು ಸಹಕಾರ.
ಅಪ್ಪಟ ಸ್ವದೇಶಿ ದಿನಬಳಕೆ ವಸ್ತುಗಳನ್ನೆಲ್ಲ ನೋಡಿದ್ರಲ್ಲ, ಆರ್ ಸಿ ಎಂ ಅವರ ಒಂದು ಪ್ರಾಡಕ್ಟ್ ಇದು. ನಿಮಗೇನಾದರೂ ಇದರಲ್ಲಿ ಯಾವುದಾದ್ರೂ ಪ್ರಾಡಕ್ಟ್ಗಳು ಬೇಕಂದರೆ ಇನ್ನು ಹೆಚ್ಚಿನ ಮಾಹಿತಿಗಾಗಿ ಪಾಂಪ್ಲೆಟ್ಸಲ್ಲಿರುವ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ.